ಆನ್ಲೈನ್ ಗೇಮಿಂಗ್ ಹುಚ್ಚಾಟಕ್ಕೆ ಇಬ್ಬರು ಸೂಸೈಡ್ ಮಾಡಿಕೊಂಡಿರುವ ಘಟನೆ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಆನ್ಲೈನ್ ಗೇಮಿಂಗ್ ಹುಚ್ಚಾಟಕ್ಕೆ ಇಬ್ಬರು ಸೂಸೈಡ್ ಮಾಡಿಕೊಂಡಿರುವಂತಹ ಘಟನೆ ನಡೆದಿರುವಂತದ್ದು. ಗೇಮ್ ಚಟಕ್ಕೆ ಬಿದ್ದು ಒಂದೇ ದಿನ ಇಬ್ಬರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮಹದೇವಪುರ ಮತ್ತು ಬೆಳ್ಳಂದೂರು ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ವಿಜಯನಗರದ ಮಲ್ಲಿಕಾರ್ಜುನ ಆಟೋ ಚಾಲಕ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾರೆ. ನಾಲ್ಕು ವರ್ಷಗಳಿಂದ ಆನ್ಲೈನ್ ಗೇಮ್ಗೆ ಬಿದ್ದಂತಹ ಯುವಕ ಲಾಸ್ ಆಗ್ತಿದ್ರಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕೊನೆಗೆ ಪಿಜಿಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಂದೆಡೆ ಬಳ್ಳಾರಿ ಮೂಲದ ಆಟೋ ಚಾಲಕ ಸೂಸೈಡ್ ಮಾಡಿಕೊಂಡಿರುವಂಥದ್ದು. ಪತ್ನಿ ಮಕ್ಕಳ ಜೊತೆ ಬೆಂಗಳೂರಿನಲ್ಲಿ ವಾಸವಿದ್ದಂತಹ ವ್ಯಕ್ತಿ ಆಟೋ ಓಡಿಸಿಕೊಂಡು ಕುಟುಂಬವನ್ನ ಸಾಗಿಸ್ತಾ ಇದ್ದ ಚಾಲಕ ಎಂಬುದಾಗಿ. ಇನ್ನು ಇತ್ತೀಚೆಗೆ ಆನ್ಲೈನ್ ಗೇಮಿನ ಹುಚ್ಚಿಗೆ ಈ ಡ್ರೈವರ್ ಬಿದ್ದಿದ್ರು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ನೇಣಿಗೆ ಶರಣಾಗಿರುವಂಥದ್ದು. ಆನ್ಲೈನ್ ಗೇಮಿಂಗ್ ಹುಚ್ಚಾಟಕ್ಕೆ ಇಬ್ಬರು ಸೂಸೈಡ್ ಅನ್ನ ಮಾಡಿಕೊಂಡಿರುವ ಘಟನೆ ಬೆಂಗಳೂರಿನಲ್ಲಿ ಕಂಡು ಬರ್ತಾ ಇದೆ. ಗೇಮ್ ಚಟಕ್ಕೆ ಬಿದ್ದು ಒಂದೇ ದಿನ ಇಬ್ಬರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮಹದೇವಪುರ ಮತ್ತು ಬೆಳ್ಳಂದೂರು ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ವಿಜಯನಗರದ ಮಲ್ಲಿಕಾರ್ಜುನ ಆಟೋ ಚಾಲಕ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾರೆ. ಇನ್ನು ನಾಲ್ಕು ವರ್ಷಗಳಿಂದ ಆನ್ಲೈನ್ ಗೇಮ್ಗೆ ಆನ್ಲೈನ್ ಗೇಮಿನ ಚಟಕ್ಕೆ ಈ ಯುವಕ ಬಿದ್ದಿದ್ರು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಲಾಸ್ ಆಗ್ತಿದ್ರಿಂದ ಬೇಸತ್ತು ಆತ್ಮಹತ್ಯೆಗೆ ಯುವಕ ಶರಣಾಗಿರುವಂಥದ್ದು. ಕೊನೆಗೆ ಪಿಜಿಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಂದೆಡೆ ಬಳ್ಳಾರಿ ಮೂಲದ ಆಟೋ ಚಾಲಕ ಸೂಸೈಡ್ ಮಾಡಿಕೊಂಡಿದ್ದಾರೆ. ಪತ್ನಿ ಮಕ್ಕಳ ಮಕ್ಕಳ ಜೊತೆ ಬೆಂಗಳೂರಿನಲ್ಲಿ ವ್ಯಕ್ತಿ ವಾಸವಾಗಿದ್ರು. ಇನ್ನು ಆಟೋ ಓಡಿಸಿಕೊಂಡು ಕುಟುಂಬವನ್ನ ಚಾಲಕ ಸಾಗಿಸುತ್ತಿದ್ರು. ಇತ್ತೀಚೆಗೆ ಆನ್ಲೈನ್ ಗೇಮಿನ ಹುಚ್ಚಿಗೆ ಡ್ರೈವರ್ ಬಿದ್ದಿದ್ರು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ನೇಣಿಗೆ ಶರಣಾಗಿರುವಂಥದ್ದು.
ಎಸ್, ಆನ್ಲೈನ್ ಗೇಮಿಂಗ್ ಹುಚ್ಚಾಟಕ್ಕೆ ಇಬ್ಬರು ಸೂಸೈಡ್ ಮಾಡಿಕೊಂಡಿರುವ ಘಟನೆ ನಡೆದಿರುವಂತದ್ದು. ಗೇಮ್ ಚಟಕ್ಕೆ ಬಿದ್ದು ಒಂದೇ ದಿನ ಇಬ್ಬರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮಹದೇವಪುರ ಮತ್ತು ಬೆಳ್ಳಂದೂರು ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ವಿಜಯನಗರದ ಮಲ್ಲಿಕಾರ್ಜುನ ಆಟೋ ಚಾಲಕ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾರೆ. ನಾಲ್ಕು ವರ್ಷಗಳಿಂದ ಆನ್ಲೈನ್ ಗೇಮ್ಗೆ ಆನ್ಲೈನ್ ಗೇಮಿನ ಒಂದು ಜಾಲಕ್ಕೆ ಬಿದ್ದಿದ್ರು ಈ ಯುವಕ. ಇನ್ನು ಪದೇ ಪದೇ ಲಾಸ್ ಆಗ್ತಿದ್ರಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಕೊನೆಗೆ ಪಿಜಿಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಂದೆಡೆ ಬಳ್ಳಾರಿ ಮೂಲದ ಆಟೋ ಚಾಲಕ ಸೂಸೈಡ್ ಮಾಡಿಕೊಂಡಿದ್ದಾರೆ. ಪತ್ನಿ ಮಕ್ಕಳ ಜೊತೆ ಬೆಂಗಳೂರಿನಲ್ಲಿ ವಾಸವಿದ್ರು. ಇನ್ನು ಆಟೋ ಓಡಿಸಿಕೊಂಡು ಕುಟುಂಬವನ್ನ ಸಾಗಿಸ್ತಾ ಇದ್ರು. ಇತ್ತೀಚೆಗೆ ಆನ್ಲೈನ್ ಗೇಮಿನ ಹುಚ್ಚಿಗೆ ಬಿದ್ದಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ನೇಣಿಗೆ ಶರಣಾಗಿರುವಂತದ್ದು. ಎಸ್, ಆನ್ಲೈನ್ ಗೇಮ್ನ ಹುಚ್ಚಾಟಕ್ಕೆ ಬಿದ್ದ ಇಬ್ಬರು ವ್ಯಕ್ತಿಗಳು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಬೆಂಗಳೂರು ಜಿಲ್ಲೆಯಲ್ಲಿ ನಡೆದಿದೆ. ಆನ್ಲೈನ್ ಗೇಮಿಂಗ್ ಹುಚ್ಚಿಗೆ ಬಿದ್ದಿದ್ದಂತಹ ಯುವಕ ಮತ್ತು ಆಟೋ ಚಾಲಕ ನೇಣು ಬಿಗಿದುಕೊಂಡು ಪ್ರತ್ಯೇಕವಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ವಿಜಯನಗರದ ನಿವಾಸಿ ಹಾಗೂ ಮೂವತ್ತು ವರ್ಷದ ಮಲ್ಲಿಕಾರ್ಜುನ್ ನೇಣಿಗೆ ಶರಣಾದ ಘಟನೆ ಬೆಂಗಳೂರಿನಲ್ಲಿ ನಡೆದಿರುವಂತದ್ದು. ಪಿಜಿಯೊಂದರಲ್ಲಿ ವಾಸವಾಗಿದ್ದಂತಹ ಮಲ್ಲಿಕಾರ್ಜುನ್ ಆನ್ಲೈನ್ ಗೇಮ್ ಏನು ಗೇಮಿಂಗ್ಗೆ ಬಿದ್ದಿದ್ದ. ಇದರಿಂದ ಲಾಸ್ ಆದ ಕಾರಣ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾನೆ. ಇನ್ನು ಮತ್ತೊಂದೆಡೆ ಬೆಂಗಳೂರಿನಲ್ಲಿ ಆಟೋ ಓಡಿಸಿಕೊಂಡಿದ್ದಂತಹ ಬಳ್ಳಾರಿ ಮೂಲದ ಆಟೋ ಚಾಲಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಪತ್ನಿ ಹಾಗೂ ಇಬ್ಬರು ಮಕ್ಕಳ ಜೊತೆಯಲ್ಲಿ ವಾಸವಿದ್ದ ಆಟೋ ಡ್ರೈವರ್ ತುಂಬಾ ಹಣವನ್ನ ಕಳೆದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಎಸ್, ಆನ್ಲೈನ್ ಗೇಮ್ನ ಹುಚ್ಚಾಟಕ್ಕೆ ಬಿದ್ದ ಇಬ್ಬರು ವ್ಯಕ್ತಿಗಳು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಬೆಂಗಳೂರು ಜಿಲ್ಲೆಯಲ್ಲಿ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ಪ್ರತಿನಿಧಿ ರಾಧಾಕೃಷ್ಣ. ಎಸ್ ರಾಧಾಕೃಷ್ಣ ಅವರೇ, ನೋಡ್ತಾ ಇದ್ವಿ ಈಗ ಆನ್ಲೈನ್ ಗೇಮಿಂಗ್ ಹುಚ್ಚಿಗೆ ಬಿದ್ದಿದ್ದಂತಹ ಯುವಕ ಹಾಗೆ ಆಟೋ ಚಾಲಕ ನೇಣನ್ನ ಬಿಗಿದುಕೊಂಡು ಪ್ರತ್ಯೇಕವಾಗಿ ಏನು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅದು ಅಮಿತ್ ಅವರೇ, ಇವತ್ತು ಏನಾಗಿದೆ, ಯುವ ಜನತೆ ಮೊಬೈಲ್ಗೆ ಮೊಬೈಲ್ ಗೀಲ್ಗೆ ಆ ಅಂಟಿಕೊಂಡಿದ್ದು, ಅದ್ರಲ್ಲಿ ಮೊಬೈಲ್ ಮೊಬೈಲ್ ನಿಂದ ಈಗ ಆನ್ಲೈನ್ ಗೇಮ್ಗಳನ್ನ ಆ ಮೈ ತೋರಿಸ್ಕೊಂಡಿದ್ದಾರೆ. ಆನ್ಲೈನ್ ಗೇಮ್ಗಳಿಗೆ ಪ್ರತಿದಿನ ಯುವ ಯುವ ಜನತೆ ಆ ಬಲಿಯಾಗ್ತಾ ಇದ್ದು, ಆನ್ಲೈನ್ ಗೇಮ್ಗಳಲ್ಲಿ ತೊಡಗಿಸ್ಕೊಂಡು ಹೆಚ್ಚಿನ ಹಣ ಹೂಡಿಕೆ ಹೂಡಿಕೆ ಮಾಡಿ ಆ ಆ ಇದರಿಂದ ಪ್ರಾಣಕ್ಕೆ ಕುತ್ತು ತರುವಂತ ಕೆಲಸಗಳನ್ನ ಮಾಡ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರಗಳು ಆನ್ಲೈನ್ ಗೇಮ್ ಆಡ್ಬೇಡಿ ಅಂತೆಲ್ಲ ನಿಷೇಧ ಮಾಡಿದ್ರು, ಒಂದಲ್ಲ ಒಂದ್ ರೀತಿ ಆನ್ಲೈನ್ ಗೇಮ್ ಮಾಡ್ತಾ ಇದ್ದಾರೆ. ಆ ಸಣ್ಣ ಪುಟ್ಟ ವ್ಯವಹಾರಗಳು ಮಾಡ್ಕೊಂಡು ಆಟೋ ಮತ್ತೆ ಇತರ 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 ದಿನ ದಿನನಿತ್ಯದ ಕೆಲಸಗಳನ್ನ ಮಾಡ್ತಾ ದುಡ್ದಿದ್ದೆಲ್ಲ ಆನ್ಲೈನ್ ಗೇಮಿಗೆ ಆ ಬಲಿ ಆಗ್ತಾ ಇದ್ದಾರೆ. ಆ ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ, ಬೆಂಗಳೂರಿನ ಸಿಲಿಕಾನ್ ಸಿಟಿಯಲ್ಲಿ ಮಹದೇವಪುರ ವ್ಯಾಪ್ತಿ ಮತ್ತು ಬೆಳ್ಳಂದೂರು ವ್ಯಾಪ್ತಿಯಲ್ಲಿ ಒಂದೇ ದಿನ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂತ ಪ್ರಕರಣ ಬೆಳಕಿಗೆ ಬಂದಿದೆ. ಆ ಮೂಲತಃ ಮೂಲತಃ ಆ ಹೊಸಪೇಟೆ ಜಿಲ್ಲೆಯವನಾದಂತ ಮಲ್ಲಿಕಾರ್ಜುನ ಎಂಬುವನು ಆಟೋವನ್ನ ಓಡಿಸ್ತಾ ಜೀವನ ಸಾಗಿಸ್ತಾ ಇದ್ದ. ಇದು ಆನ್ಲೈನ್ ಗೇಮ್ ಗೇಮ್ ನಿಂದ ಆ ಬೇಸತ್ತು ಮನಸೋತು ಆನ್ಲೈನ್ ಗೇಮ್ಗೆ ಬಲಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ಮನೆಯಲ್ಲಿ ಯಾರೂ ಇಲ್ಲದಂತ ಸಂದರ್ಭದಲ್ಲಿ ಆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಮಿತ್.
ಎಸ್, ಈಗ ಪೊಲೀಸರು ಯಾವ ರೀತಿಯ ತನಿಖೆಗಳನ್ನ ಕೈಗೊಂಡಿದ್ದಾರೆ ರಾಧಾಕೃಷ್ಣ?
ಈಗ ಪೊಲೀಸರು ಬಂದು ಆ ಶವ ಪರೀಕ್ಷೆಗೆ ಆ ಶವವನ್ನ ಶವ ಶವ ಪರೀಕ್ಷೆಗೆ ಕಳಿಸಿದ್ದಾರೆ.
ಹ್ಮ್
ಆ ಪೊಲೀಸರು ಆನ್ಲೈನ್ ಗೇಮ್ ನಿಂದ ಇದಾಯ್ತಾ, ಯಾವ ಯಾವ ರೀತಿ ಸಾಲ ಮಾಡ್ಕೊಂಡಿದೆ, ಯಾವ ಆ ಮತ್ತೆ ಬೇರೆ ಏನಾದ್ರು ಅನಾಹುತದಿಂದ ಇದಾಗಿದೆ ಅನ್ನೋದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇದ್ದಾರೆ. ಆ ಪೊಲೀಸ್ ಇದು ಆ ಪೋಸ್ಟ್ ಮಾರ್ಟಮ್ ಮರಣೋತ್ತರ ಪರೀಕ್ಷೆ ಬಂದ ನಂತರ ಆ ಏನಕ್ಕಾಗಿದೆ, ಎತ್ತಾಗಿದೆ, ಯಾವ ರೀತಿ ಆಯ್ತು ಅನ್ನೋದ್ರ ಬಗ್ಗೆ ಪೊಲೀಸ್ನವರು ಆ ಮಾಹಿತಿ ಕೊಡ್ತಾರೆ.
ಎಸ್, ಧನ್ಯವಾದಗಳು ರಾಧಾಕೃಷ್ಣ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಆನ್ಲೈನ್ ಗೇಮ್ನ ಹುಚ್ಚಾಟಕ್ಕೆ ಬಿದ್ದಂತಹ ಇಬ್ಬರು ವ್ಯಕ್ತಿಗಳು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಬೆಂಗಳೂರು ಜಿಲ್ಲೆಯಲ್ಲಿ ನಡೆದಿರುವಂಥದ್ದು. ಆನ್ಲೈನ್ ಗೇಮಿಂಗ್ ಹುಚ್ಚಿಗೆ ಬಿದ್ದಂತಹ ಯುವಕ ಮತ್ತು ಆಟೋ ಚಾಲಕ ನೇಣು ಬಿಗಿದುಕೊಂಡು ಪ್ರತ್ಯೇಕವಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ವಿಜಯನಗರದ ನಿವಾಸಿ ಹಾಗೂ ಮೂವತ್ತು ವರ್ಷದ ಮಲ್ಲಿಕಾರ್ಜುನ್ ನೇಣಿಗೆ ಶರಣಾದ ಘಟನೆ ಬೆಂಗಳೂರಿನಲ್ಲಿ ನಡೆದಿರುವಂಥದ್ದು. ಪಿಜಿಯೊಂದರಲ್ಲಿ ವಾಸವಾಗಿದ್ದಂತಹ ಮಲ್ಲಿಕಾರ್ಜುನ್ ಆನ್ಲೈನ್ ಗೇಮಿಂಗ್ಗೆ ಬಿದ್ದು ಇದರಿಂದ ಲಾಸ್ ಆದ ಕಾರಣ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾನೆ. ಮತ್ತೊಂದೆಡೆ ಬೆಂಗಳೂರಿನಲ್ಲಿ ಆಟೋ ಓಡಿಸಿಕೊಂಡಂತಹ ಬಳ್ಳಾರಿ ಮೂಲದ ಆಟೋ ಚಾಲಕ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಪತ್ನಿ ಹಾಗೂ ಇಬ್ಬರ ಮಕ್ಕಳ ಜೊತೆಯಲ್ಲಿ ವಾಸವಿದ್ದಂತಹ ಆಟೋ ಡ್ರೈವರ್ ತುಂಬಾ ಹಣವನ್ನ ಕಳೆದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.